ಎಲ್ಲೇ ಸುಶೀಲಾ ನಿಮ್ಮಕ್ಕ? ಹಾಂ, ಜಯಲಕ್ಷ್ಮಿ ಕಾಣ್ತಾನೆ ಇಲ್ಲ, ಎಲ್ಲೋದ್ಲು ನಿಮ್ಮಕ್ಕ?
ಅಕ್ಕನ ಬಚ್ಚ ಒಣಗಾಕ್ಬಿಟ್ಟು ಬಚ್ಚನಿ ಅಂದ್ಬಿಟ್ಟು ಹೋತು ಕಣ್ರಿ.
ನಾನು ನಿಮ್ಮಕ್ಕ ಇದ್ದಾಗ ನಿನ್ನ ಜೊತೆ ಮಾತಾಡೋಕೆ ಆಗೋಕ್ಕಿಲ್ಲ ಕಣೆ, ನಿಂಗೆ ಏನು ಬೇಜಾರಿಲ್ಲ ತಾನೆ? ಆಮ್ಯಾಗ ನೋಡು, ಈಕಿ ಬಂದ್ಲು, ಏಳು ಸವಸನೆ ಜಾಸ್ತಿ ಆಯಿತು ಅಂತೇಳಿ ನಿಮ್ಮ ಅಕ್ಕ ಒಟ್ಟೂರ್ಕೊಬಿಡ್ತಾಳೆ. ಆಮ್ಯಾಗ ಅವಳ ಮನ್ಸಾಗೆ ಕೆಟ್ಟದ್ದು ಬರಬಾರ್ದು ಭಾವನೆ, ಅದಕ್ಕೆ ನಿನ್ನ ಹತ್ರ ಮಾತಾಡ್ತಿಲ್ಲ, ಬೇಜಾರಿಲ್ಲ ತಾನೆ ನಿಂಗೆ?
ಅಲ್ಲ ಕಂಜಿ, ಅಕ್ಕ ನನ್ನ ನಿನ್ನ ಒಂದು ಮಲಜೆ ಅದಕ್ಕ ನನ್ನನ್ನು ಇನ್ನು ಬುಚ್ಚ ಬಿಡಕ್ಕಾದ ಅಕ್ಕಯ್ಯ ದೇವ್ಲು. ಹ್ಞೂ ದೇವ್ಲು.
ಯವ್ವ ತಾಯಿ, ನಿಮ್ಮ ಅಕ್ಕ ಬತ್ತವಳ, ಆ ಕಡೆ ತಿರ್ಕವ. ಹ್ಞೂ, ನಾನಿಲ್ಲ ಅಂತ ಕೇಳ್ತೀನಿ, ಆಮ್ಯಾಗ ಊರ್ಕೊಂಬಿಡ್ತಾಳೆ ನಿಮ್ಮ ಅಕ್ಕ. ಬಂದ್ಲು ಬಂದ್ಲು ನೋಡಲಿ.
ಏನ್ರಿ ಸುಶೀಲಿಂದ ನಿಂತ್ಕೊಬಿಟ್ಟಿರ? ಏನು ವಿಚಾರ ಐತಿ? ಎದಕ್ಕ ಹಿಂದೆ ನಿಂತ್ಕೊಬಿಟ್ಟಿರ?
ಅಯ್ಯೋ ಅದೇನಿಲ್ಲ ಕಣ್ ಜಯಲಕ್ಷ್ಮಿ, ಹ್ಞೂ ನಿನ್ಗೋಸ್ಕರ ನೀನು ನೋಡ್ತಿದ್ದೆ, ಎಲ್ಲೋದ್ಲು ನಿಮ್ಮ ಅಕ್ಕ ಅಂದು ಬಟ್ಟೆ ಒಣಗಕ್ಕೆ ಹೋಗೋದೆ ಅಂತ ಅಂದ್ಲು, ಅದಕ್ಕೆ ಇಲ್ಲೇ ನಿಂತ್ಕೊಂಡು ಕಾಯ್ತಿದ್ದೆ ನಿನ್ಗೋಸ್ಕರ. ನೀ ನಾನು ಯಾವತ್ತಾನೆ ನಿಂಗೆ ಹೇಳ್ದಂಗೆ ಹೋಗಿನಿ ಹೇಳು.
ಅಯ್ಯೋ ರೀ, ಹ್ಞೂ ನನ್ನ ಬೇರೆ ಸ ಅವಳು ಸುಶೀಲ ಬೇರೆಯ, ಅವಳ ಜೊತೆಗೆ ಹೇಳಿ ಹೋಗಿದ್ರೆ ಆಯ್ತಿತ್ತು. ಹ್ಞೂ ಹಿಂಗೆ ಹೋಯ್ತೀನಿ ಹೋಗಿ ಬರ್ತೀನಿ ನಿಮ್ಮ ಅಕ್ಕಂಗೆ ಹೇಳ್ಬಿಡು ಅಂದಿದ್ರೆ ನಾನು ಅವಳು ಹೇಳ್ತಿದ್ದಿಲ್ವೇ? ನೀವೇನೊಳ್ಳೆ ಇನ್ನ ಮಗು ಥರ ಆಡ್ತೀರಪ್ಪ. ಅಕ್ಕಯ್ಯ ಈ ಮನ್ಯಾಗ ನೀನು ದೇವ್ಲಿದ್ದಂಗ ಕಕ್ಕ. ಹ್ಞೂ ನೀನು ಮೊದಲು, ಹ್ಞೂ ಆಮ್ಯಾಗ ನಾನು ನಾನು ಏಳನೇ ಒಳಗೆ ಬಂದಿಲ್ಲೋಲು, ನೀನು ಮೊದಲು ಮೊದಲು. ಅಯ್ಯೋ ಸುಶೀಲಾ ಸುಶೀಲಾ ಏಳನೇ ಹೋಗಲ್ಲ ಕಣೆ, ಎರಡನೇ ಒಳಗೆ. ಅಯ್ಯೋ ನಿಂದೊಳಕವ ಯಾವಾಗ ನೋಡು ಅದೇ ಮಾತಾಡ್ತಿರ್ತಿ. ಹ್ಞೂ ನೀನುವೇ ಹಿರಿ ಸೊಸೆ ಇದ್ದಂಗೆ. ನಮ್ಮ ಅತ್ತೆ ಹೇಳ್ಕೊಟ್ಟಿಲ್ಲೇನ ನಿನ್ಗೆ? ಎಷ್ಟು ಹೇಳ್ಕೊಡುತ್ತೆ ಹೇಳು ಅಮ್ಮ ನಿನಗೆ. ಹ್ಞೂ ಹಂಗಿರ್ಬೇಕು ಕಣವ ಹಿಂಗಿರ್ಬೇಕು ಹ್ಞೂ ಅಂತೇಳಿ ಹೇಳ್ಕೊಟ್ರು ನೀನು ಹಂಗೆ ಮಾಡ್ತಿ ಬಿಡು. ಅಕ್ಕಯ್ಯ ಅಪ್ಪ ಹಿಂಗ ಅಷ್ಟೆಲ್ಲ ಬಂದೆ ಅದೆಲ್ಲ ಚಿಲ್ಲಿ ಕೊಲೆ ಇರಲ್ಲಂತೆ. ಹ್ಞೂ ಹಂಗ ಆ ಬಾಜು ಕಕ್ಕ. ಹ್ಞೂ ಅದಕ್ಕೆ ನಂಗೆ ಯಾವ ಚಿಜುವೆ ನೀನೇ ಅಕ್ಕ, ನೀನು ನನ್ನ ಜಜ್ಜಕ್ಕ ಜಜ್ಜಕ್ಕ, ನನಗೆ ಅಕ್ಕ ತಂಗಿ ಯಾಲು ಇಲ್ಲ, ನೀನೇ ನಂಗೆ ಅಕ್ಕ, ನೀನೇ ನಂಗೆ ಅಕ್ಕ.
ಹಬ್ಬ ಸದ್ಯ ಇಬ್ಬರು ದಿನ ಮಾಡ್ಕೊಬಿಟ್ಟಿನಿ, ಹೆಂಗಪ್ಪ ಜೀವನ ಅನ್ಕಂದು ಇಬ್ಬರು ಅರ್ಥ ಮಾಡ್ಕೊಂಡು ಹೋಯ್ತಾರಕ್ಕಪ್ಪ, ನಂಗೆ ಅದೇ ಖುಷಿ, ಜೀವನನ ಚೆನ್ನಾಗಿ ನಡ್ಕೊ ಹೋಯ್ತಾ ಅದೇ.
ಏನಮ್ಮ ಸುಶೀಲಾ ಚೆನ್ನಾಗಿದೆಯಾ? ಅಳಿ ಅಂದ್ರೆ ಚೆನ್ನಾಗಿದ್ರೆ? ಓಯ್ಯ ನನ್ನ ಹೊಲಕ ಈಗ ಬಂದೆ ಮದುವೆ ಮಕ್ಕೋಚಂಗಿಂದ ನಮ್ಮ ಮನೆ ಅಕ್ಕ ಬಂಜೆ ಇಲ್ಲ, ಇವಾಗ ಬಂಜವ. ನಾನಂತೂ ನಿನ್ನ ಬಾಳ ನೋಡ್ಬೇಕು ಅನ್ಚಿಚುಕವ, ಇವ್ ಜೊತೆಕವ ಹೇಳ್ತಿದ್ದಿ ಹ್ಞೂ ಕಕ್ಕ ಹೋಗು ಕಕ್ಕ ಹೋಗು ಅಂತೇಳಿ. ಅದಕ್ಕ ಇವ್ರುವೆ ಪೀಜಾಗ ಕಕ್ಕ ಹೋಗ್ತೀನಿ ಅಂದ್ರು, ಈಗ ಬಂಜವ. ಅಯ್ಯೋ ಮಗಳೇ, ನಾನೇ ನಿನ್ನ ಅಂತ ಇಂಥ ಮನೆ ಮಾಡ್ಕೊಟ್ಟಿನವ. ಹ್ಞೂ ಗೌಡ್ರ ಮನೆಗೆ ಮದುವೆ ಮಾಡ್ಕೊಟ್ಟಿನಿ ಅಂತದ್ರಾಗ ನೀನು ಚೆನ್ನಾಗಿಲ್ದಂಗಿರೋದು. ಹ್ಞೂ ಅವಳು ಜಯಲಕ್ಷ್ಮಿ ಚೆನ್ನಾಗಿ ನೋಡ್ಕೊತಾಳೆ ನಿನ್ನ. ಹ್ಞೂ ಇನ್ನೇನವ ಬೇಕು? ಆ ಫೋನ್ ಹತ್ತಿ ನಿಂಗಣ್ಣ ಫೋನಿಂದ ಏ ಹೆಂಗಿದ್ದೇವ ಏನು ಎತ್ತ ಅಂತೇಳಿ ಸಾಕಲ್ಲವ ಅಷ್ಟೇ. ಆಜುವ ಮಗುಲ್ ನೋಲಕ ಬಬ್ಬಕುಕವ. ಹ್ಞೂ ಹಾಲು ಕೊಂಚಲಿ ಚಿಂಗು ಒಂಚಲಿ ಮಗುಲು ಹೆಂಗಜಲ ಏನು ಹೆಚ್ಚ ಅಂತೇಳಿ ಬಂಜು ಹೋಗ್ಬೇಕುಕವ. ನಿಂಗೆ ಆಚು ಕೋಚಕ್ಕಿಲ್ವೇ? ಬನ್ನಿ ಆಂಟಿ ಕುತ್ಕೊಳ್ಳಿ, ಆಂಟಿ ಬನ್ನಿ ಕುತ್ಕೊಳ್ಳಿ. ಹ್ಞೂ ಕಾಪಿ ತಗೊಬತ್ತೀನಿ ಕುತ್ಕೊಳ್ಳಿ. ಏ ಬೇಡ ಕಣ್ ಜಯಲಕ್ಷ್ಮಿ, ಹ್ಞೂ ಇವಾಗ ತಾನೇ ಕುಡ್ದು ಬಂದೆ ಕಣ. ನನ್ನ ಮಗಳು ನೋಡೋ ಮಾನಸಿತ್ತು, ಆವಾಗಲೇ ಒಂದು ಐದಾರು ತಿಂಗಳಾಯ್ತು ಮಾಡಿಕೊಟ್ಟು, ಒಂದು ನಾಲ್ಕು ತಿಂಗಳು ಐದು ತಿಂಗಳು ಆಯ್ತೇನೋ. ಹ್ಞೂ ಬಂದೇ ಇರಲಿಲ್ಲ, ಅದಕ್ಕೆ ಇರವ ಬಂದೋ ಅನ್ಕೊಂಡು ಬಂದಿ ಕಣ. ಅಯ್ಯೋ ಆಂಟಿ ಬಂದು ಕುತ್ಕೊಳ್ಳಿ. ಹ್ಞೂ ಬಕೆಟ್ ಇಟ್ಕೊಂಡಿನಿ, ಇಟ್ಬಿಟ್ಟು ಬರ್ತೀನಿ ಒಂದು ನಿಮಿಷ. ಟೀ ತಕ ಬರ್ತೀನಿ ಇರ್ರಿ. ಬಾಲವ ಅಲ್ಲಿ ಕುಚ್ಕವ ಚೊಪ್ಪ ಮೇಲೆ ಬಾಲವ ಇಲ್ಲಿ ಕುಚ್ಕೋಬವ ನೀನು, ನಾನು ನಿನ್ ಚುಚ್ಚಕ ಬಾಲ ಮಾಚಾಬೇಕು ಬಾಲವ.
ಬನ್ನಿ ಅತ್ತೆ, ನಿಂತ್ಕೊಂಡಿದ್ದೀರಲ್ಲ, ಏನು ನಿಂತೂರಿಂದ ಬಂದಿರೇನ? ಬನ್ನಿ ಇಲ್ಲಿ ಕುತ್ಕೋ ಬನ್ನಿ ಬನ್ನಿ ಅತ್ತೆ. ಆ, ಬಾರೋ ಸುಶೀಲಾ, ಬಾ ಕುತ್ಕೋ ಬಾ. ಹ್ಞೂ ಅತ್ತೆನ ಕರ್ಕೊಬಂದು ಇಲ್ಲಿ ಕೂರ್ಸ್ಕೋ ಬಾ ಬಾ.
ಅಯ್ಯೋ ನನ್ನ ಮಗಳು ಹ್ಞೂ ಮದುವೆನೇ ಆಗಕ್ಕಿಲ್ಲ ಅಂದೆ, ಮದುವೆ ಆಗಿ ಏಟ್ ಚೆನ್ನಾಗಿ ರಾಣಿ ಥರ ಬದುಕ್ತಾಳವ. ಅಪ್ರಂಜಿಕವ ನನ್ನ ಮಗಳು ಅಪ್ರಂಜಿ.
ಸರಿ ಕಣತ್ತೆ, ನೀವು ನಿಮ್ಮ ಮಗಳು ಮಾತಾಡಿ, ಒಂಚೂರು ಕೆಲಸದೇ ಹೊರಗೆ ಹೋಗಿ ಬರ್ತೀನಿ. ಆ, ಜಯಲಕ್ಷ್ಮಿ ಜಯಲಕ್ಷ್ಮಿ ಹೊರಗೆ ಹೋಗಿ ಬರ್ತೀನಿ ಕಣೆ. ಇವಳೆ ಸುಶೀಲಾ ಹೊರಗೆ ಹೋಗಿ ಬರ್ತೀನಿ ಕಣೆ.
ಹ್ಞೂ ಸರಿ ರೀ, ಹುಷಾರಾಗಿ ಹೋಗಿ ಬನ್ನಿ, ಹುಷಾರಾಗಿ ಹೋಗಿ ಬನ್ನಿ ಆಯ್ತಾ? ಸರಿ ರೀ, ಹುಷಾರಾಗಿ ಹೋಗಿ ಬನ್ನಿ. ಹ್ಞೂ ಅಕ್ಕ ಹೇಳ್ತಾಜ, ನಾನು ಹೇಳ್ತಾನೆ, ಹುಷಾರಾಗಿ ಹೋಗಿ ಬನ್ನಿ.
ಹ್ಞೂ ಸರಿ ಸರಿ ಬರ್ತೀನಿ, ಅದೇನು ಮಾತಾಡ್ರಿ.
ಅಲ್ಲ ಕಣೆ ಸುಶೀಲಾ, ಈ ಮನೆಯಾಗ ಒಡವೆ ಪಡವೆ ಎಲ್ಲ ಮಾಡ್ಸಿದ್ದಾರೆ, ಅವಳು ಕೊರಳಕ್ಕೆ ಮಾತ್ರ ಮಂಗಲ ಚೇಂಜ್ ಮಾಡ್ಸ್ಕೊಂಡವಳೆ. ನೀನು ಕೇಳ್ಬೇಕು ನಿಂಗೆ ಅಣ್ಣಂತವು ಮಂಗಲ ಚೇಂಜ್ ಮಾಡಿಸ್ಕೊಡು ನನಗೂ ಅಂತೇಳಿ ಮಾಡ್ಸ್ಕೋಬೇಕು ತಾನೆ. ಹೇಳ್ತೀನಂತ ಕರಿಮಣಿಯಾಗೆ ಇರ್ತಿ. ಅವ್ವ ನಿಂಜುಕ ಇಲ್ಗ ಚಂದಿಚು ಚಮಚಿನೊಳಕ ಬಂಜಿಜೆ ಮಾತಾಡಕ ಬಬಲ. ಹ್ಞೂ ಅವಳು ಮಾಕೋಕಚ್ಚಾಗ ಮಾತ್ಕೊತ್ತಾರ. ಹ್ಞೂ ಜಯಲಕ್ಷ ಜಯಲಕ್ಷ್ಮಿ ಅಕ್ಕಂಗ ಒಂದು ಒಂದು ವರ್ಷ ಎರಡು ವರ್ಷ ಆದ್ಮೇಲೆ ಮಾಲೀಕ್ ಕೊಚ್ಚಿರೋದು. ಅವ್ರುವೆ ಕೊಲ್ಲಾಗ ಟಾಲಿಜು ಇರ್ಲಿಲ್ಲ. ಹ್ಞೂ ಮಂಗಲ ಚೆಂಜು ಇದ್ದಿಲ್ಲ. ಅವ್ರದ್ದು ಕರಿಮನಿಜು ಹಾಕೊಂಡು ಓದಾತಿತ್ತು. ಅವ್ರದಕ್ಕೆ ಏನೂ ಇಲ್ಲ. ನಿಂದಕ್ಕೆ ಇಲ್ಲಿ ಚಂದಿಚು ಚಮಚಿನೊಳಕ ಬತ್ತಿ, ನಿಂದಕ್ಕೆ ತಮಾಚಿನೊಳಕ ಬಂದೆ ನಮ್ಮತ್ತಿಗೆ ಬಲ್ಬಲ. ಹ್ಞೂ ಬಲ್ಬಲ ನೀನು, ನಮ್ದಕ್ಕೆ ಚೆನ್ನಾಗಿದ್ದೀವಿ, ಉಳಿದು ಇಂದ್ಬಲ. ಅಲ್ಲ ಕಮ್ಮಿ ಗೌಡ್ರ ಮನೆಯಾಗ ಮದುವೆ ಆಗಿದ್ದಿ, ಕೊರಳಕ ಏನು ಇಲ್ದಂಗೆ ಹಂಗ ನಿಂತಿದ್ರೆ ಮಂದಿ ಆಡ್ಕ ನೆಗೆಕಿಲ್ವೇ? ಹ್ಞೂ ನಿಮ್ಮ ಅತ್ತೆ ನಿಮ್ಮ ಅವಂಗಾರು ಲಿಗ್ಬೇಡ್ವೆ, ಒಂದು ಮಾಡ್ಸ ಹಾಕ್ಬೇಕು ಹಂಗ ಹಿಂಗ ಅಂತೇಳಿ. ಹಾಂ ಬಾರಿ ಅದರ ಬುಡ. ಅವಳು ಆದ್ರೆ ದೊಡ್ಡವ್ರ ಮನೆಯಿಂದ ಬಂದವಳಲ್ಲ, ಅದಕ್ಕೆ ಮಾಡ್ಸಾಕೋರೆ. ನಮ್ಮ ಹತ್ರ ಏನು ಇಲ್ವಲ್ಲ, ನಾವು ಬಡವರಲ್ವಾ, ಅದಕ್ಕೆ ಹಂಗ ಬಿಟ್ಟವ್ರಲ್ಲ. ಅವ್ವ ನಿಂಜುಕೆ ಇದು ಚಂದಿಚು ತಮಾಚಿನ ಹೋದಂಗ. ಹ್ಞೂ ಇಂಥದ್ದು ಮಾತ್ಕೊಳ್ಳೆಲ್ಲ ಬೇಕಾಗಿಲ್ಲ. ನಿಂಜುಕೆ ಬಂದ ಹೋದ ಅಷ್ಟೆಲ್ಲ ಇಲ್ಲು. ಹ್ಞೂ ಇಂಥದ್ದು ಎಲ್ಲ ಮಾತಾಬಲ್ಲ. ಯಾಕ ಮಾತತ್ತಿ? ನಾನು ನೋತನ ಅದೀನಿ. ಹ್ಞೂ ಅವಳ್ದುಕ ಬೋತಿ, ಮತ್ತೆ ಅತ್ತ ಮಾವತ್ಕೋ ಬೋತಿ, ಎಲ್ಲತ್ಕೋ ಬೋತಿ. ಹ್ಞೂ ಅಲ್ಪಂಗ ಐಶ್ವರ್ಯ ಬಂದೆ ಅದರತ್ತಿಲ್ಲಿ ಕೊಲ್ಲೆ ಇಲ್ಲ ಅಂತ ಹಂಗಾಯ್ತು. ಹ್ಞೂ ಹ್ಞೂ ಹಿಂಗೆಲ್ಲ ಮಾಬಾಜುಕವ ಏನೋ ಹೇಳ್ಬೇಕನ್ನಿಸ್ತಿ ಹೇಳ್ದೆ ತಾಯಿ. ಸಿಡಮುಡ ಸಿಡಮುಡ ಅಂತ ಯಾಕಂತಿ? ಅಯ್ಯೋ ದೊಡ್ಡ ಮನೆ ಯಾಕೆ ಮದುವೆ ಆಗಿ ಒಂದು ಕೊರಳಕ ಮಂಗಲ ಚೇನಿಲ್ಲ ಅಂದ್ರೆ ಹೆಂಗ ಮಂದಿ ಆಡ್ಕ ನಗೇಕಿಲ್ಲ ಏನ? ಸುಶೀಲಾ ಆಂಟಿ ತಗೊಳ್ಳಿ ಆಂಟಿ ಕಾಫಿ. ತಗೊಂಡೆ ಬಂದೆ, ನೀವಿಬ್ರು ಕುತ್ಕೊಂಡು ಮಾತಾಡ್ತಿರ್ಲಿ ಅಂದ್ಬಿಟ್ಟು ಇವಾಗ ತಗೊಬಂದೆ. ಏನಾರು ಮಾತಾಡ್ತಿದ್ರ ಆಂಟಿ? ಏನಾರು ನನ್ನ ಕಡೆಯಿಂದ ಏನಾರು ನಿಮ್ಮ ಮಾತಿಗೆ ಏನಾರು ವಿಳಂಬ ಆಯ್ತಾ? ಯಾ ನಿಮ್ಮ ಜೊತೆ ಕಾಪಿ ಕಚ್ಕೊ ಬಂಬುತ್ತಾ? ನನ್ನ ಜೊತೆ ಚಚ್ಚಿದ್ನಲ್ಲ. ಹ್ಞೂ ನಿಮ್ಮ ಜೊತೆ ಯಾಕೆ ಕಾಚಕ ಹೋಗ್ತೀರಾ? ನಿಮ್ಮ ಜೊತೆ ಮನಜು ಮಹಾಲಕ್ಷ್ಮಿ ನೀವು, ನಿಮ್ಮ ಜೊತೆ ಕಾಪಿಜು ಟೀಜು ಎಲ್ಲ ಕಾಯಿಸ್ಬಾರ್ದು. ಹ್ಞೂ ನಿಮ್ಮ ಜೊತೆ ಕೆಲಸದು ಎಲ್ಲ ಮಾಡ್ತೀರಾ, ನಮ್ಮ ಜೊತೆ ಕೆಲಸ ಕೊಡೋದೇ ಇಲ್ಲ ನೀವು. ಅಯ್ಯೋ ಸುಶೀಲಾ ಸುಶೀಲಾ, ನಿನ್ನ ಮಾತು ನೀನು ಮುತ್ತಂಗೆ ಮಾತಾಡ್ತಿ. ತಗ ನಿಮ್ಮ ಒಂದು ಲೋಟ ಕಾಪಿ ಕೊಡು. ಆಂಟಿ ಯಾಕಂಟಿ ಆರಾಮಾಗಿದ್ರ? ಏನಾರು ಅಂದ್ಲೆ ಇವಳು? ಏ ಹಂಗೇನಿಲ್ಲ, ಕೊಡವ ಕೊಡವ. ಹ್ಞೂ ಮಂಗಲ ಚೇನ್ ಚೆನ್ನಾಗದ. ಯಾರು ನಿಮ್ಮ ಅತ್ತೆ ಮನೆಯವ್ರು ಮಾಡ್ತಿದ್ದೆ? ಹ್ಞೂ ಆಂಟಿ, ಎರಡು ವರ್ಷ ತವಿಂದನವೇ ಹಂಗೆ ಇದ್ಲು ಅಂದ್ಬಿಟ್ಟು ಮೊನ್ನೆ ಮೊನ್ನೆ ಇವಳು ಮದುವೆ ಆಗೋದೊಂದು ಎರಡು ತಿಂಗ್ ಒಂದು ತಿಂಗಳ ನಂಗೆನ ನಮ್ಮ ಮಾವ ಮಾಡಿಸ್ಕೊಟ್ಟಿದ್ದು. ಹ್ಞೂ ನಾನೇ ನಂಗೂ ಬೇಡ ಅಂದು ಅದಕ್ಕೆ ಅಯ್ಯೋ ಎರಡು ವರ್ಷ ಆಯ್ತಕವ ಮದುವೆ ಆಗಿ ನೀನೇನು ಕೇಳ್ದೋಳಲ್ಲ ಅಂದ್ಬಿಟ್ಟು ಮಾಡಿಸ್ಕೊಟ್ರು. ಬೇಸದ ಅಲ್ವಕ್ಕ? ಹ್ಞೂ ಚೆನ್ನಾಗದೆ ಚೆನ್ನಾಗದೆ. ನಮ್ಮ ಅಮ್ಮಜು ಇಲ್ಗೆ ಯಾಕಲ್ಲ ಬಲತ್ತು. ಹ್ಞೂ ಎಲ್ಲದ್ರ ಮೇಲೆ ದುರಾಸೆಜು ಇದಕ್ಕೆ. ಐ ಥೂ ದರಿದ್ರಾಜು ಇದು. ಹ್ಞೂ ದರಿದ್ರಾಜು ಬುದ್ಧಿ ಕಲಿಬಾರ್ದು. ಹ್ಞೂ ನಮ್ದಕ್ಕೆ ಎಷ್ಟು ಬರುತ್ತೆ ಅಷ್ಟಕ್ಕೆ ಮಾತ್ರ ನಮ್ದಕ್ಕೆ ಖುಷಿ ಪಲ್ಬೇಕು. ಹ್ಞೂ ನಮ್ದಕ್ಕೆ ಇಲ್ದಿರೋದಕ್ಕೂ ಖುಷಿ ಪಲ್ಬಾರ್ದು. ಇದ್ಯಾಕಮ್ಮಿ ಪುಷ್ಪ ನನ್ನ ಮ್ಯಾಕ್ ಕುತ್ಕೊಂಡಾಗೆಲ್ಲ ನೀ ಕೆಳಗೆ ಕುತ್ಕತಿ? ಬಾ ಈ ಕಡೆಕ. ಏ ಕೆಳಗೆ ಕುಂತಿರ್ತೀಯವ ಮೂರೊತ್ತವ ಯಾಕ?
ಅಯ್ಯೋ ಅತ್ತೆ, ನೀವು ಹಿರಿಯಾಕ್ರು. ಹ್ಞೂ, ನಮ್ಮ ಅತ್ತೆ ತಾಯಿ ಇದ್ದಂಗೆ. ನಮ್ಮ ಅಮ್ಮನ ಮುಂದೆ ನಾವು ಕೂತ್ಕೋತೀವೇನ ಹಂಗೆ? ಹ್ಞೂ, ನಾ ಕುತ್ಕೊಳಕಿಲ್ಲ ಕಣತ್ತೆ, ಏನಾರು ಅನ್ಕೊಳ್ಳಿ, ನಾ ಕೆಳಗೆ ಕೂತ್ಕೋತೀನಿ. ಹ್ಞೂ, ನನಗೆ ಕೆಳಗೆ ಬೇಸದೆ. ಎಲ್ಲೋದ್ಲು ಇವಳು ಬೆಕ್ಕನ್ರ ನಿಮ್ಮ ಹಂಗ ಇಬ್ರು ಕಾಣ್ತಿಲ್ಲ. ಅಲ್ಲ ಕಣತೆ, ನಾನು ಆಟೋದಿಂದ ನೋಡ್ತಾವನಿ, ಇವಳು ಬೆಕ್ಕನ್ ರಾಣಿ ಅವರು ಎಲ್ಲೋದ್ರು ಕಾಣ್ತಾನೆ ಇಲ್ವಲ್ಲ. ಅಟ್ಟಿತ್ತ ವಿರೋಧ ಇಲ್ಲ ಕಣ. ಹ್ಞೂ, ಸುಂದ್ರನ ಜೊತೆ ಕೆದ್ದು ಬಿಡ್ತಾರಲ್ಲ ಇಬ್ರು ಊರೂರು ಸುತ್ತಕ. ಏ ಸುಂದ್ರನ ಜೊತೆ ಹೋಗಕ್ಕಿಲ್ಲ ಕವ. ಹ್ಞೂ, ಎಲ್ಲ ಸುತ್ತವ, ಎರಡು ಎರಡು ಜೊತೆ ಆಗ್ಬಿಟ್ಟವ. ಅತ್ತಗಿತ್ತಕ್ಕೆ ಸುತ್ತದ ಏನೇನು ಕೇಮೆ. ಹಾಂ, ಬರೀ ಸುತ್ತು ಸುತ್ತು ಸುತ್ತು. ಪುಷ್ಪ, ಸೌಂದರ್ಯ ಆಂಟಿ ಚೆನ್ನಾಗಿದ್ದೀರಿ? ನಾನು ನಿಮ್ಮನ್ನೇ ಹುಡುಕ ಬಂದೆ ನೋಡಿ, ಏನೋ ನಿಮ್ಮ ಹತ್ರ ಹೇಳ್ಬೇಕಿತ್ತು ಅದಕ್ಕೆ ಬಂದೆ. ಎದಕ್ಕೆ ಎದಕ್ಕೆ ನಮ್ಮ ಮನೆ ಹತ್ರ ಬಂದಿದ್ದಿ? ಅವತ್ತು ನೀನು ಮಾಡಿದ ಅವತ್ರದಿಂದ ನಮ್ಮ ಬೆಕ್ಕನ್ ರಾಣಿ ಎಲ್ಲ ಪಾಪ ಎಷ್ಟು ಅನ್ಭವಿಸೋಳ ಏನು ಗೊತ್ತೈತೇನ? ಎದಕ್ಕೆ ಬರಕ್ ಹೋಗಿದೆ ಮನೆ ಮುಂಡೆ? ನಿನ್ನ ಯಾರು ಬಾ ಅಂದವರು? ನಂಗೆ ನಿನ್ ಕಂಡ್ರೆ ಉರಿತ ಅದು ಅಲ್ಕಿರ್ಕ ಬಂದಿಲ್ಲ ನಮ್ಮ ಮಟ್ಟಿತಕ ಯಾಕ? ಆಂಟಿ, ನಾನು ಮಾಡಿದ ತಪ್ಪು ಅಂತ ಗೊತ್ತಾಗೈತೆ ಕಣಂಟಿ. ಅವತ್ತು ಬೆಕ್ಕನ್ ರಾಣಿ ಸುಮ್ಮನೆ ಹೇಳಿಲ್ಲ ಕಣಂಟಿ, ಚೀನಾ ಹುಡುಗ ನಮ್ಮೂರಲ್ಲೇ ಅದಾನೆ, ಆ ಬುರುಡೆ ಸ್ವಾಮಿನ ಇದಕ್ಕೆಲ್ಲ ಸೂತ್ರಧಾರಿ. ನಾನು ನನ್ನ ಕಣ್ಣಾರ ನೋಡಿವನಿ ಕಣಂಟಿ. ಬೆಕ್ಕು ಅವನು ಚೀನಾ ಹುಡುಗ ಚೀನಾ ಹುಡುಗಿ ಇಬ್ರು ಒಟ್ಟಿಗೆ ಅದಾರ, ಅದಕ್ಕೆ ಕುಮ್ಮಕ್ಕಿರುದೇ ಜಯಮ್ಮ. ಮುಚ್ಚೆ ಬಾಯ್ನ. ಓ, ನಮ್ಮ ಅತ್ತೆನವೇ ನನ್ನ ಗಂಡನವೇ ಎಷ್ಟು ಕೊರ್ಗವ್ರು ಏನು ಮಾಡೋರೆ ಅಂತ ಗೊತ್ತು. ಆ ಬೆಕ್ಕು ಇಲ್ದೇ ಇರೋದಕ್ಕೂ ಅದಕ್ಕೂ ನಿನ್ಗೇನೆ ಗೊತ್ತಾಯ್ತದೆ? ನೀನೇನಾರು ಒಂದು ಪ್ರಾಣಿನಾರು ಒಂದು ಪಕ್ಷಿನಾರು ಏನಾರು ಸಾಕಿದ್ರೆ ತಾನೇ ಗೊತ್ತಾಗೋದು ನಿನಗೆ. ಮುಚ್ಕೊಂಡು ಹೋಗ್ತೀರೆ. ಬಂದ್ಬಿಟ್ಲು ಇಲ್ಲಿ ಉದ್ರೆ ಮಾತಾಡಕ್ಕ. ನಿನ್ನ ಹತ್ರ ಉದ್ರೆ ಮಾತಾಡ್ಕೊಂಡು ಕುಂದ್ರಕ ನಮಗೂ ನಮ್ಮ ಅತ್ತೆಗೂ ಪುರ್ಸತ್ತಿಲ್ಲ, ಹೋಗಿ ಸುಮ್ಕ. ಅಕ್ಕ ಅಕ್ಕ, ನಾನು ಮಾತು ನಂಬಕ್ಕ ನಿಜವಾಗ್ಲೂ ಹೇಳ್ತಾನೆ ಕಣಕ್ಕ, ದೀಟಾಲು ಹೇಳ್ತಾನೆ, ನಾನು ಸುಳ್ಳು ಹೇಳ್ತಿಲ್ಲ. ನನ್ನ ದೀಟಾಲು ಹೇಳ್ತಾನೆ, ನಿನ್ನ ನನ್ನ ಪೂಜೆ ಮಾಡೋದು ದೇವ್ರ ಮೇಲೆ ಆಣೆ, ರಾಘವೇಂದ್ರ ಸ್ವಾಮಿ ಮೇಲೆ ಆಣೆ, ನನ್ನ ದೀಟ ಹೇಳ್ತಾನೆ. ನನ್ನ ಕಣ್ಣಾರ ನೋಡಿ ಇವತ್ತು ನಾನು ಕೂಕಮ್ಮ ಅನ್ಕೊಂಡು ಅಕಸ್ಮಾತ್ ನನಗೆ ಏನಾರು ಮಾಡ್ಗಿಡ್ಬಿಟ್ರೆ ಅವ್ರು ನೋಡಿದ್ರೆ ನಾಲ್ಕು ಮಂದಿ ಇದ್ರು, ನಾನು ಒಬ್ಬಕ್ಕಿನೇ ಇದ್ದೆ, ಅದಕ್ಕೆ ಏನು ಹೇಳಿಲ್ಲ, ಹಂಗ ಓಡ್ ಬಂದೆ. ಹ್ಞೂ, ನಾನು ನಮ್ಮ ಅತ್ತೆಗೆ ಹೇಳಿದ್ರು ನಂಬ್ತಿಲ್ಲ, ನಿಮ್ಗೆ ಹೇಳಿದ್ರು ನಂಬ್ತಿಲ್ಲ. ಚೀನಾ ಹುಡುಗ ಬತ್ಕವನೇ ಇಲ್ಲೇ ಅದಾನ ನಮ್ಮೂರಾಗಿಯೇ.
ಅಲ್ಲ ಕಣವ, ಇವಳು ಕಲ್ಪನಾ ತಾನೇ ಯಾಕೆ ನಮ್ಮ ತಕ್ಕ ಬಂದಿದ್ದಾಳು? ನಾನು ಇವಾಗ ಬತ್ತವನೇ ಎಟ್ಟಿ ತಕ್ಕ ಇವಳು ಮಕ ನೋಡಿದ್ನಲ್ಲ, ದರಿದ್ರದಳು ಯಾಕೆ ಬಂದಿದ್ದಾಳೆ ಇವಮ್ಮ? ಹಾಂ, ನಮ್ಗೆ ಎಷ್ಟು ಮೋಸ ಮಾಡಿದ್ಲು, ಎಷ್ಟು ಬಿಟ್ಲು ಪಾಪ. ನಮ್ಮ ಬೆಕ್ಕು ರಾಣಿ ಅಷ್ಟು ಒಯ್ಕಂತೂ ಹಾಂ ನೋಡಿನಿ ಬಿಟ್ಟಿನಿ ಅಂತೇಳಿ ಇವಳೇ ಕಳ್ಳಿ ಅನ್ಬಿಟ್ಟು ನಮ್ಮ ಬೆಕ್ಕು ರಾಣಿ ಹಿಡಿದು ಒಳಕಾಕಿ ಕಟ್ಟಾಕಿ ಚಿತ್ರಹಿಂಸೆ ಕೊಟ್ಲು ಇವತ್ತಾಕ.
ಸುಂದರ ಸುಂದರ ಒಂದೇ ಒಂದು ಮಾತು ಕಣೋ, ನಿಜ ಕಣೋ, ನಾನು ಚೀನಾ ಹುಡುಗನ್ ನೋಡಿನಿ ಕಣೋ, ನಾನು ಚೀನಾ ಹುಡುಗನ್ ನೋಡಿನಿ ಇವತ್ತು ನನ್ನ ಕಣ್ಣಾರ ನೋಡಿನಿ ಕಣೋ, ನಂಬ ನಂಬ ನನ್ನ.
ಏ ಮುಚ್ಚಮ್ಮ ಬಾಯ, ನಮ್ಮ ಬೆಕ್ಕು ರಾಣಿ ಏನು ಕೇಳಿಸ್ಕೊಂಡ್ರೆ ಇದನ್ನ ಮತ್ತೆ ಸಂಶೋಧನೆ ಮಾಡಕೋಯ್ತೆ. ಇವಾಗ ಕಂಡಿದ್ನೋ ಕಾಣಿಲ್ವೋ, ಹ್ಞೂ ನಮ್ಗೆ ಯಾಕೆ ಬೇಕು ಚೀನಾ ಹುಡುಗ ಚೀನಾ ಹುಡುಗಿ ಊರಾಗ ಬಂದಿದ್ರು, ಬಂದು ಹೋಗ್ತಾರ, ನಮ್ಗೆ ಯಾಕೆ ಬೇಕು? ಅವ್ರು ಕಳ್ತನ ಮಾಡ್ತಾರೆ ಬಿಡ್ತಾರ ಅಂದ್ಬಿಟ್ಟು ನಮ್ಮ ಇದಕ್ಕೆ ಬೆಕ್ಕಿಗೆ ಹೇಳ್ಕೊಟ್ಬಿಟ್ಟು ನೀನು ಆವತ್ತು ಬಿದ್ದಾಗ ಪಾಪ ಅದನ್ನ ಎತ್ತಕ್ಕಾಗದೆ ಬಿಡೋಕ್ಕಾಗದೆ ಯವ್ವ ಒಸಿ ಅನ್ಬೋಸಿದ್ದೆ ಅದು. ನಾನಂತೂ ಈ ನಿಮ್ಮ ಹತ್ಕೊಂಡು ನಂಬುಕಿಲ್ಲ. ನಮ್ಮ ಬೆಕ್ಕು ರಾಣಿ ಬರೋಕ್ಕೂ ಮುಂಚೆ ಒಂಟು ಬಿಡ್ಬೇಕು. ನಮ್ಮ ಬೆಕ್ಕು ರಾಣಿ ಮುಂದೆ ಹೇಳಿರಿ ಅಂದ್ರೆ ಗ್ರಾಚಾರ ಸರಿ ಇರಕ್ಕಿಲ್ಲ ಪಾಪ ಅದು. ಓರಿ.
ಅಯ್ಯೋ, ನನ್ನ ಮಾತ್ನಾಗ ಯಾರಿಗೂ ನಂಬಿಕೆ ಬರ್ತಿಲ್ವೇ? ಇದು ಕುಮ್ಮಕ್ ಕೊಡ್ತಿರೋದೇ ಜಯಮ್ಮ. ಹ್ಞೂ, ಜಯಮ್ಮನೊಂದೆಲ್ಲ ಇದೆಲ್ಲ ಹಾಳಾಯ್ತಿರೋದು. ನಾನು ನಿಜ ಹೇಳ್ತಾವನಿ, ಅಯ್ಯಮ್ಮನವೇ ಬುರುಡೆ ಸ್ವಾಮಿ ಎಲ್ಲ ಸೇರ್ ಮಾಡ್ತಿರೋದು ಇದು. ಹ್ಞೂ, ಬೆಕ್ಕು ರಾಣಿಗೆ ಅವತ್ತು ಆ ಥರ ಪರಿಸ್ಥಿತಿ ಬರಕ್ಕೆ ನಾನೇ ಕಾರಣ, ನಿಜ ಒಪ್ಕೊಂತೀನಿ, ಇಲ್ಲ ಅಂತಲ್ಲ. ಆದರೆ ಇದರಿಂದ ಅಡ್ಗಿರೋದು ಅಡ್ಗಿರೋದು ಆ ಜಯಮ್ಮ.
ಆಹಾ ಹಾ, ಕಳ್ಳಂಗೊಂದು ಕುಳ್ಳು ನೆಪ ಅನ್ನಂಗ ನೀನು ಬರ್ಬೇಡಕ ನಮ್ಮ ನನ್ನ ಹೊಟ್ಟಿ ತಕ್ಕ. ಹ್ಞೂ, ನಿಮ್ಮ ಮತ್ತೆ ಹೇಳ್ಬೇಕಾಯ್ತ ನೋಡು, ಲಕ್ಷ್ಮಂತಿಗೆ ಹೇಳಿದ್ರೆ ಲಕ್ಷ್ಮಿ ಹೇಳಿದ್ರೆ ನಿಂಗೆ ಗ್ರಾಚಾರ ಬಿಡಿಸ್ಬಿಡ್ತಾಳೆ. ಹೋಗ್ಬೇಕು ಸುಮ್ಕ. ಓ ಅಕ್ಕ ತಂಗಿ ಅಂತ ಬೇಸ್ ಮಾತಾಡ್ತೀವಿ, ಬಡ್ಸ್ಕೊಬೇಡ ನನ್ನ ಕೈಯಾಗ ಹೋಗು.
ಏನಪ್ಪ ಮಾಡೋದು ಈ ವಿಚಾರ? ಒಬ್ಬರು ನಂಬ್ತಿಲ್ವಲ್ಲ, ಯಾರ ಹತ್ರ ಹೇಳಿ ಯಾರ ಹತ್ರ ಬಿಡ್ಲಿ? ಈ ವಿಚಾರ ಹೆಂಗಾರು ಮಾಡಿ ಬೈಲಕ್ಕೆ ತರಲೇಬೇಕು, ಇಲ್ಲ ಅಂದ್ರೆ ನನ್ಗುಳ್ಗಾಲಿಲ್ಲ. ನಮ್ಮ ಅತ್ತೆ ಮನೆನೇ ಇವತ್ತು ಕಳ್ತನ ಮಾಡ್ತೀನಿ ಅಂತಂದವನೇ ಆ ರಾಕ್ಷಸ. ಎಲ್ಲಿ ಹುಡುಕ್ಲಿ, ಎಲ್ಲಿ ಬಿಡ್ಲಿ, ಏನು ಮಾಡಲಿ?
ಏನಮ್ಮ ಒಬ್ಬಕಿನ ವಟ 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 ಅಂತ ವೈ ಸುಮ್ಕ ಹೋಗಮ್ಮ ಸುಮ್ಕ. ಏಯ್, ನನಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ, ಏನೂ ಇಲ್ಲ. ನಮ್ಮ ಬೆಕ್ಕು ನಾಣಿನ ಅವತ್ತು ನೀವು ನ್ಯಾಯದಾಗ ಅವತ್ತು ಬಿದ್ದಿ ಒದ್ದಾಡ್ತೈತೆ ಅಂದ್ರೆ ಬಿಡ್ದಂಗೆ ಸಾಯ್ತ್ರ ಸಾಯ್ತ, ಬಿಟ್ರ ಬಿಡುತ್ತಾ, ಹೋದ್ರ ಹೋಗುತ್ತಾ, ಪಾಪಚಿ ಅದು. ಹ್ಞೂ, ಎಳೆ ಮುಗಿದಂಗೆ ಅದು. ನಮ್ಮ ಮನ್ಯಾಗ ಬಂದ್ಮ್ಯಾಗ ನಮ್ಮ ಮನ್ಯಾಗ ಎಲ್ಲರೂ ಖುಷಿ ಆಗದೀವಿ. ಅದು ಇವಾಗ ಮಂಗಣ ಬೇರೆ ಬಂದದ. ಹಾಂ, ಅದಕ್ಕೂ ಇಲ್ದಿರೋದೆಲ್ಲ ತಲೆಗೆ ತುಂಬೇಡ ನೀನು. ಹೋಗಪ್ಪ ತಾಯಿ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಹೊಂಟ್ಬಿಡು. ಎಲ್ಲಿಂದ ಬರ್ತಾವ ಇವೆಲ್ಲ? ಏಯ್, ಬರೀ ತಂದಿರ್ ತಮಾಷೆ ನೋಡಕ್ಕೆ. ಪಾಪ ಅಲಕ್ಷ್ಮಯ್ಯ ಅತ್ತೆ ಎಷ್ಟು ಒಳ್ಳೆಯವಳು, ಅವಳಿಗೆ ಇದಕ್ಕೆ ತಿರ್ಯಾಕ ಮಾತಾಡಿ ಬೇರೆ ಮನೆಗೆ ಹೋಗೋಳು ಇವಮ್ಮ. ಇವಾಗೊಂದು ಹುಟ್ಟು ಕತೆ ಹೇಳ್ಕೊಂಡ್ ಬರ್ತಾಳೆ. ಹೇಳುದೇ ಬರೀ ನೇನಿದ್ದು.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.